ತಾರಕಕ್ಕೇರಿದ ರಾಜ್ಯ ಬಿಜೆಪಿ ಬಡ ಬಡಿದಾಟ. ರೆಬೆಲ್ಸ್ ವಿರುದ್ಧ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಕೆಂಡ. ನನ್ನ ಕೆಲಸದ ಬಗ್ಗೆ ನನಗೆ ತೃಪ್ತಿ ಇದೆ ಎಂದು ಟಾಕ್. ನವೆಂಬರ್ನಲ್ಲಿ ಸಿಎಂ ಬದಲಾವಣೆ ಶತಸಿದ್ಧ. ನಾನು ಜ್ಯೋತಿಷ್ಯದ ಗಿರಾಕಿಯಲ್ಲ, ಮಾಹಿತಿ ಇದೆ. ಸಿಎಂ ಚೇರ್ ಯಾರಿಗೆ ಗೊತ್ತಿಲ್ಲ ಎಂದು ಅಶೋಕ್ ಬಾಂಬ್. ಬೆಂಗಳೂರಿನಲ್ಲಿ ಡಿಸಿಎಂ ಡಿಕೆಶಿ ರೌಂಡ್ಸ್. ಅಭಿವೃದ್ಧಿ ಕಾಮಗಾರಿಗಳ ವೀಕ್ಷಣೆ. Hebbal flyover loop, double decker ವೀಕ್ಷಣೆ, ಅಧಿಕಾರಿಗಳ ಜೊತೆ ಸಭೆ. ಕಾಲ್ತುಳಿತ ಗಡಿಪಾರು ಚರ್ಚೆಗೆ ವಿಪಕ್ಷಗಳ ಪಟ್ಟು. ಸಂಸತ್ನಲ್ಲಿ ಪರಸ್ಪರ ಆರೋಪ ಪ್ರತ್ಯಾರೋಪ. ಲೋಕಸಭೆ ರಾಜ್ಯಸಭೆಯಲ್ಲಿ ಗದ್ದಲ ಗಲಾಟೆ.